ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಜಯ ಜಯ ರಘುವೀರ ಸಮರ್ಥ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಎಲ್ಲರೂ ಆ ಕೃಷ್ಣ ಪರಮಾತ್ಮನನ್ನು ನೆನೆಸುತ್ತಾ ಇವತ್ತಿನ ದಿನ ಮೊಟ್ಟ ಮೊದಲಿಗೆ ಶ್ರೀ ಗಜಾನನ ವಿದ್ಯಾಮಂದಿರ ಹಾಗೂ ಶಿಶು ಮಂದಿರದಿಂದ ನಡೆಯುತ್ತಿರುವಂಥ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತವಾಗಿ ಜಗತ್ತಿಗೆ ಗುರುವಾದಂಥ ಕೃಷ್ಣ ಪರಮಾತ್ಮನನ್ನ ಶಿರಸಾಷ್ಟಾಂಗ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಜಗತ್ತಿಗೆ ಗುರುಗಳ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಕೃಷ್ಣನಿಗೆ ನಮಿಸುತ್ತಾ ಹಾಗೂ ನಮ್ಮ ಸಂಸ್ಥೆಯ ಚೇರ್ಮನ್ನರಾದಂಥ ಶ್ರೀಕಾಂತ್ ಚಂದ್ರಶೇಖರ್ ಮಿರಜ್ಕರ್ ಅವರಿಗೆ ನಮಿಸುತ್ತಾ ಹಾಗೂ ಎಲ್ಲ ಆಡಳಿತ ಮಂಡಳಿಯವರಿಗೂ ಸಹಿತ ಹಾಗೂ ಎಲ್ಲ ಶಿಕ್ಷಕ ಬಂಧುಗಳಿಗೂ ಸಹಿತ ನಮಿಸುತ್ತಾ, ತಮ್ಮೆಲ್ಲರಿಗೂ ಕೃಷ್ಣನ ರೂಪಿಯಾದಂಥ ಎಲ್ಲ ಮುದ್ದು ಮಕ್ಕಳಿಗೂ ಹಾಗೂ ರಾಧೆಯ ಹಾಗೂ ರುಕ್ಮಿಣಿಯ ಬಲರಾಮನ ರೂಪವನ್ನು ಧರಿಸಿರುವಂತಹ ಎಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಒಂದೆರಡೇ ಆ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಈ ಒಂದು ಕೃಷ್ಣನ ಬಗ್ಗೆ ಹೇಳಲು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಾವೆಲ್ಲರೂ ಸಹಿತ 10 ಅವತಾರಗಳನ್ನು ನೋಡ್ತೀವಿ. ಮತ್ಸ್ಯಾವತಾರ, ಕೂರ್ಮಾವತಾರ ಹಾಗೂ ವರಾಹ, ವಾಮನ, ಪರಶುರಾಮ, ನಾರಸಿಂಹ, ಶ್ರೀರಾಮ, ಕೃಷ್ಣ ಹಾಗೂ ಬುದ್ಧ ಮತ್ತು ಕಲ್ಕಿ ಅಂತ ಹೇಳಿ 10 ಅವತಾರದೊಳಗೆ 8ನೇ ಅವತಾರವಾದಂಥ ಶ್ರೀ ಕೃಷ್ಣನ ಅವತಾರವನ್ನ ನಾವೆಲ್ಲರೂ ಸಹಿತ ವಿಶೇಷವಾದಂತಹ ಒಂದು ಗುಣಗಾನಗಳಲ್ಲಿ ದ್ವಾಪರ ಯುಗದಲ್ಲಿ ನಾವೆಲ್ಲ ನೋಡ್ತಾ ಬಂದಿದ್ದೇವೆ. ಕೃಷ್ಣ ಯಾವ ರೀತಿಯಾಗಿದ್ದ ಅಂದ್ರೆ, ತಾವೆಲ್ಲರೂ ಸಹಿತ ಮುದ್ದು ಗೋಪಾಲಕರ ರೂಪದಲ್ಲಿ ಇಟ್ಕೊಂಡು ಎಲ್ಲರನ್ನೂ ಸಹಿತ ಒಂದು ಆ ಕೌರವ ಪಾಂಡವರನ್ನ ಯಾವ ರೀತಿಯಾಗಿ ನೋಡಿದ, ಕೌರವ ಪಾಂಡವರಲ್ಲಿ ಯಾವ ರೀತಿಯಾದಂತಹ ಒಂದು ದುಷ್ಪರಿಣಾಮಗಳನ್ನ ನೋಡಿ ಯಾವುದು ಈ ಧರ್ಮವನ್ನ ಗ್ಲಾನಿಯಾದಾಗ ಮತ್ತೆ ಧರ್ಮ ಸ್ಥಾಪನೆಯನ್ನು ಮಾಡಿದಂತಹ ಕೃಷ್ಣ ಪರಮಾತ್ಮ ಒಂದು ಭಗವದ್ಗೀತೆಯನ್ನ ಒಂದು ಕುರುಕ್ಷೇತ್ರ ಯುದ್ಧದೊಳಗೆ ಸ್ವಲ್ಪೇಗಳಲ್ಲಿ ಎಲ್ಲ ಈ ಧರ್ಮ ಗ್ಲಾನಿಯನ್ನು ಯಾವ ರೀತಿಯಾಗ್ತದ ಭಗವದ್ಗೀತೆಯನ್ನು ಉಪದೇಶವನ್ನು ಮಾಡಿ 8 ಅಧ್ಯಾಯಗಳಲ್ಲಿ ಉಳ್ಳಂತ ಭಗವದ್ಗೀತೆಯನ್ನು ಉಪದೇಶವನ್ನು ಮಾಡಿದ. ಆ ಭಗವದ್ಗೀತೆಯಲ್ಲಿ ಒಂದೊಂದು ಅಧ್ಯಾಯದೊಳಗೂ ಸಹಿತ ನಮ್ಮ ಸಂಸ್ಥೆಯ ಚೇರ್ಮನ್ರಾದಂಥ ಹಿಂದಿನ ಒಂದು ವರ್ಷದೊಳಗೆ ಭಗವದ್ಗೀತೆಯ ಸಾರವನ್ನ 18 ಅಧ್ಯಾಯಗಳ ಸಾರವನ್ನ ಆ ಬುಕ್ಕಿನ ಒಳಗೆ ಹಿಂದ್ಗಡೆ ತಿಳಿಸಿ ನಮ್ಮೆಲ್ಲರಿಗೂ ಸಹಿತ ಭಗವದ್ಗೀತೆಯ ಮಹತ್ವವನ್ನ ತಿಳಿಸಿಕೊಟ್ಟವರು ಯಾರಾದರೂ ಒಂದು ಸಂಸ್ಥೆ ಆಗಿದ್ರೆ ನಮ್ಮ ಸಂಸ್ಥೆಯಾಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ.
ಅಂತಹ ಒಂದು ಕಡೆ ಬರ್ತದ ಕೃಷ್ಣ ಯಾವ ರೀತಿಯಾಗಿದ್ದ ಅಂತೇಳಿ. ಒಮ್ಮೆ ನಾರದ ಮುನಿ ಬಂದ ಕೃಷ್ಣ ಪರಮಾತ್ಮನನ್ನು ಕೇಳ್ತಾನಂತ, ಏನಪ್ಪಾ ನಿನಗೆ 16,000 ಹೆಂಡಂದ್ರಿದ್ದಾರ, ನನಗೆ ಯಾರಾದ್ರೂ ಒಬ್ಬರನ್ನಾದ್ರೂ ಒಂದು ಹೆಂಡಂದ್ರ ಕೊಡಪ್ಪ ಅಥವಾ ನನಗೆ ಮದುವೆ ಆಗ್ಲಿಕ್ಕೆ ಅನುಮತಿಯನ್ನು ಕೊಡು ಅಂತ ಕೇಳಿದಾಗ ಕೃಷ್ಣ ಹೇಳ್ತಾನಂತ, ಎಲ್ಲ ಈ ದ್ವಾಪರದೊಳಗಾಗಲಿ ಈ ಒಂದು ದ್ವಾರಕಾದೊಳಗಾಗಲಿ ಅಥವಾ ಎಲ್ಲ ಕಡೆ ಹೋಗ್ಬಾ, ನಾ ಯಾವ ಮನೆ ಒಳಗಿಲ್ಲ ಆ ಮನೆಯೊಳಗೆ ಹೋಗಿ ನೀನು ಆ ಹೆಣ್ಣು ಮಗಳನ್ನು ಕರೆದುಕೊಂಡು ನೀನು ಮದುವೆ ಆಗು ಅಂತೇಳಿ ನಾರದ ಮುನಿಗೆ ಹೇಳ್ತಾನಂತ. ಆವಾಗ ಕೃಷ್ಣ ಏನ್ ಮಾಡ್ತಾನ, ಆ ನಾರದ ಮುನಿ ಏನ್ ಮಾಡ್ತಾನ ಅಂದ್ರೆ ಪ್ರತಿಯೊಂದು ಮನೆಗೆ ಅಡ್ಡಾಡ್ಲಿಕ್ಕೆ ಚಾಲೂ ಮಾಡ್ತಾನಂತ. ಎಲ್ಲ ಮನೆಗೂ ಹೋಗಿ ಎಲ್ಲರ ಹತ್ತಿರ ಹೋದಾಗ ಎಲ್ಲರ ಮನಸ್ಸಿನಲ್ಲಿ ಎಲ್ಲರಲ್ಲಿಯೂ ಸಹಿತ ಕೃಷ್ಣ ಪರಮಾತ್ಮ ಆ ಮನೆಯೊಳಗಿದ್ದ ಬಿಟ್ಟಿದ್ದಂತ. ಹಂಗ ಅದನ್ನ ನೋಡಿ ನೋಡಿ ಅವನು ಸಾಕಾಗಿ ಬಂದಂತ ಎಲ್ಲೂ ಸಿಗ್ಲಿಲ್ರಿ ಯಾರು, 16,000 ಮನೆಯೊಳಗೂ ಸಹಿತ ಕೃಷ್ಣ ಪರಮಾತ್ಮ ಇದ್ದ ಅಂತ ಹೇಳಿ ಅದನ್ನ ಹೇಳ್ಕೊಡ್ತಾರೆ. ಅದೇ ರೀತಿಯಾಗಿ ಒಂದ್ ಕಡೆ ದೂರ್ವಾಸ ಮುನಿಗಳು ಒಂದು ಆ ಕೃಷ್ಣನ ಅರಮನೆಗೆ ಕುರಿತು ಬರಬೇಕು ಅಂದಾಗ 1,000 ಸಹಪಾಠಿಗಳನ್ನ 1,000 ಶಿಷ್ಯರನ್ನು ಕರೆದುಕೊಂಡು ಅಲ್ಲಿ ಬರ್ತಾನೆ. ನರ್ಮದಾ ನದಿ ಹರಿತಾ ಇರ್ತದ. ಅಂತಹ ಸಮಯದೊಳಗೆ ಅವಾಗ ಹಸಿವಾಗಿರ್ತದಂತ ದುರ್ವಾಸ ಮುನಿಗಳಿಗೆ. ಹಸಿವೆ ಆದಾಗ ಆ ನದಿಯನ್ನು ದಾಟಿ ಆ ಕಡೆ ಹೋಗ್ಬೇಕಾ ಆಗಂಗಿಲ್ಲ ಅಂತ. ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನಂತ, ನಿಮ್ಮ ಎಲ್ಲ ಇರುವಂತ ಎಲ್ಲ ಹೆಣ್ಣಂದರ ಕಡೆಯಿಂದ ಅಡಿಗೆಯನ್ನು ಮಾಡಿಸಿ ನಮಗ ಭೋಜನಕ್ಕಾಗಿ ಈ ಒಂದು ನದಿಯ ದಂಡೆಯ ಮೇಲಿಂದ ಕಳಿಸಿಕೊಡು, ನಾವು ಊಟವನ್ನು ಮಾಡಿ ನಾವೆಲ್ಲರೂ ಸಹಿತ ನಿಮ್ಮಲ್ಲಿಗೆ ಬರ್ತೇವೆ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನಂತ, ಎಲ್ಲರೂ ಸಹಿತ ನೀವು ಕಟ್ಕೊಂಡು ಹೋಗಿ ಅವರಿಗೆ ಊಟವನ್ನು ಬಡಿಸಿ ಬರ್ರಿ ಅಂತ ಹೇಳ್ತಾರಂತ. ಆವಾಗ ರುಕ್ಮಿಣಿ ಆದಿಯಾಗಿ ನಾರದ ಮುನಿ ಎಲ್ಲರೂ ಸಹಿತ ಆ ರಾಧಾ ಹಾಗೂ ಎಲ್ಲರೂ 16,000 ಜನರು ಸಹಿತ ನಾನಾ ವಿಧವಾದಂತಹ ಪಕ್ವಾನ್ನಗಳನ್ನ ಹೋಳಿಗೆ ಉಂಡಿಗೆಗಳನ್ನ ಕಟ್ಟಿಕೊಂಡು ಆ ದುರ್ವಾಸ ಮುನಿಗೆ ಊಟಕ್ಕಾಗಿ ಹೋಗ್ಬೇಕು ಅಂತೇಳಿ ಕಟ್ಕೊಂಡು ನದಿ ದಂಡಿಗೆ ಹೋಗ್ತಾರಂತ. ಅಷ್ಟರು ನದಿಯನ್ನು ದಾಟ್ಲಿಕ್ಕೆ ಆಗಂಗಿಲ್ಲ ಅಂತ. ಅವಾಗ ಏನ್ ಮಾಡುದು, ಅಷ್ಟು ನಾವು ಇರಂಗಿಲ್ಲ ದಾಟ್ಲಿಕ್ಕೆ. ಅವಾಗ ಮತ್ತೆ ನಾವಿಕರನ್ನ ಕರೆದುಕೊಂಡು ಬಂದಾಗ ಹೇಳ್ತಾರಂತ, ಕೃಷ್ಣನನ್ನು ಹೋಗಿ ಕೇಳ್ರಿ, ಆ ಕೃಷ್ಣ ಯಾವ ರೀತಿಯಾಗಿ ದಾರಿ ತೋರಿಸ್ತಾನ ಆ ರೀತಿಯಾಗಿ ಮಾಡೋಣ ಅಂತೇಳಿ. ಅವಾಗ ಆ ನದಿಯನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ಕೋರಿ ಅಂತ ಹೇಳಿ ಕೃಷ್ಣ 4-5 ಜನ ರುಕ್ಮಿಣಿಯರು ಹೋಗಿ ಕೇಳಿಕೊಂಡಾಗ ಕೃಷ್ಣ ಹೇಳ್ತಾನಂತ, ಇಷ್ಟು ಜನ ಏನು ಹೆಣ್ಣಂದ್ರಿದ್ದೀರಿ, ಇಷ್ಟು ಜನ ಗೋಪಿಕರಿದ್ದೀರಿ, ಯಾರು ನನಗೆ ಸಂಬಂಧ ಇಲ್ಲ, ನಾ ಎಲ್ಲರೂ ಸಹಿತ ಭಗವಂತನಾಗೇನಿ, ನಾ ಯಾರು ಬ್ರಹ್ಮಚಾರಿ ಇದ್ದೇನೆ ಅಂದ್ರ ಆ ನದಿ ದಾರಿಯನ್ನು ಬಿಡ್ಲಿ ಅಂತ ಹೇಳಿ ಕೇಳ್ಕೋರಿ, ಆ ನದಿ ನಿಮಗೆ ದಾರಿಯನ್ನು ಬಿಡ್ತದೆ, ಅವಾಗ ಹೋಗಿ ಅವರಿಗೆ ಊಟಕ್ಕೆ ಹಾಕಿ ಮತ್ತೆ ಮರಳಿ ನೀವು ಬರ್ರಿ ಅಂತ ಹೇಳ್ತಾರಂತ.
ಅವಾಗ ರುಕ್ಮಿಣಿ ಹಾಗೂ ಎಲ್ಲ ರಾಧೆಯರಿಗಾಗಲಿ ಬಹಳ ಸಿಟ್ಟು ಬರ್ತದಂತ. ಏನಿಷ್ಟು ಜನ ಹೆಂಡಂದ್ರೆ ಇವ್ರ ಮುಂದೆ ನಿಂತ್ಕೊಂಡಿವಿ, ಇವರು ಬ್ರಹ್ಮಚಾರಿ ಅಂತ ಹೇಳ್ತಾರಲ್ಲ ಅಂತೇಳಿ. ಅವಾಗ ಕೃಷ್ಣ ಪರಮಾತ್ಮ ಆದ್ರೂ ಸಹಿತ ಭಗವಂತನನ್ನು ಕೇಳುವ ಅಧಿಕಾರ ಯಾರಿಗೂ ಇರಂಗಿಲ್ಲ. ಆದ್ರೂ ಸಹಿತ ಹೋಗಿ ನದಿಯ ದಂಡೆಯಲ್ಲಿ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾರಂತ. ಆ ಕೃಷ್ಣ ಹೋಗಿ ನದಿಯ ದಂಡೆಗೆ ಮೇಲೆ ನಿಂತ್ಕೊಂಡು ಎಲ್ಲ ರುಕ್ಮಿಣಿಯಾದಿಗಳ 16,000 ಜನರು ಕೇಳ್ಕೋತಾರಂತ, ಕೃಷ್ಣ ಬ್ರಹ್ಮಚಾರಿ ಆಗಿದ್ರೆ ನದಿ ಎರಡು ಹೋಳಾಗ್ಲಿ, ನಾವು ಅಡಿಗೆಯನ್ನು ಬಡಿಸಿ ಮತ್ತೆ ಮರಳಿ ಬರ್ತೇವೆ ಅಂತೇಳಿ. ಅವಾಗ ಆ ಕೃಷ್ಣನನ್ನು ಕುರಿತು ನದಿಯ ದಂಡೆ ಆ ಕಡೆ ಹೋಗಿ ಮತ್ತೆ ದುರ್ವಾಸ ಮುನಿಗಳಿಗೆಲ್ಲರಿಗೂ ಸಹಿತ 1000 ಜನ ವಿದ್ಯಾರ್ಥಿಗಳಿಗೂ ಸಹಿತ ಬಡಿಸಿ ಆ ಉಂಡು ತೇಗಿದವರಾಗಿ ಆ ದುರ್ವಾಸ ಮುನಿಗಳು ಸಹಿತ ಮತ್ತೆ ಮರಳಿ ಆ ದ್ವಾರಕಾಕ್ಕೆ ಬರ್ಬೇಕಾದ್ರೆ ಮತ್ತೆ ನಿಂತ್ಕೊಂಡು ಕೇಳ್ತಾರಂತ. ಅವಾಗ ಹೇಳ್ತಾರಂತ, ಅಂದ್ರೆ ದೊಡ್ಡವರ ಮನಸ್ಸು, ಗುರುಗಳಾದವರು ಯಾವ ರೀತಿಯಾಗಿ ಈ ಜಗತ್ತಿನೊಳಗೆ ಇರ್ತಾರಂದ್ರ, ಅವಾಗ ದುರ್ವಾಸ ಮುನಿಗಳು ಹೇಳ್ತಾರಂತ, ನೀವೆಲ್ಲ ಇಷ್ಟೆಲ್ಲ ಬಡಿಸಿರಲ್ಲ, 16,000 ಜನದ ಊಟವನ್ನು ನಾವು ಮಾಡೇನಿ ಕರೆ, ಆದರೂ ಸಹಿತ ಮತ್ತೆ ಆ ಭಗವಂತನಲ್ಲಿ ಕೃಷ್ಣ ಪರಮಾತ್ಮನಲ್ಲಿ ನೀವು ಒಳ್ಳೆ ಹೋಗ್ಬೇಕಂದ್ರೆ ಮತ್ತೆ ನದಿ ದಂಡಿಗೆ ಹೋಗಿ ರುಕ್ಮಿಣಿ ಕೇಳ್ತಾಳಂತ, ನದಿ ಹೋಳಾಗುವಂತ ಬ್ರಹ್ಮಚಾರಿ ಇದ್ದಾರೆ ಹೇಳು ಅಂದಾಗ ಅವಾಗ ನದಿ ಅದು ಸರಿಯಂಗಿಲ್ಲ. ಅವಾಗ ಮತ್ತೆ ಯಾರನ್ನ ಕೇಳಬೇಕು ಅಂದಾಗ ದುರ್ವಾಸ ಮುನಿಗಳನ್ನು ಹೋಗಿ ಕೇಳಿದಾಗ, ನಾ ಇಷ್ಟೆಲ್ಲ ಊಟ ಮಾಡಿದ್ರು ಉಪವಾಸದಿಂದ ಇದ್ದೇನೆ, ಈ ಯಾವುದು ನನಗೆ ಏನು ಉಂಡಿಲ್ಲ ಅಂತ ಹೇಳಿ ನೀವು ಕೇಳ್ಕೋರಿ, ಅವಾಗ ಅದು ನದಿ ಹೋಳಾಗ್ತದೆ ಅಂತೇಳಿ. ಅವಾಗ ಎಲ್ಲರಿಗೂ ಬಹಳ ಸಿಟ್ಟು ಬರ್ತದ. ಅವು ಇಷ್ಟು ಜನ ಹೆಣ್ಣಂತಿದ್ರು ಬ್ರಹ್ಮಚಾರಿ ಅಂದಾನ, ಇವ್ರೆಷ್ಟೆಲ್ಲ ಊಟ ಮಾಡಿದ್ರು ಉಪವಾಸದಿಂದ ಇದ್ದೇನೆ ಅಂತ ಹೇಳಿದಾಗ, ಅದಕ್ಕಾಗಿ ದೊಡ್ಡವರಾಗಲಿ ಈ ಜಗತ್ತಿನೊಳಗಿರುವಂತ ಗುರು ಮೂಲ ನದಿ ಮೂಲವನ್ನು ಯಾರು ವಿಚಾರವನ್ನು ಮಾಡಬೇಡ್ರಿ ಅಂತ ಹೇಳ್ತಾರೆ. ಅದಕ್ಕಾಗಿ ಗುರುಗಳ ಹತ್ತಿರ ಇರುವಂತಹ ದೋಷಗಳನ್ನು ನಾವು ಯಾವಾಗಲೂ ನೆನೆಸಬಾರದು ಅಂತೇಳಿ, ಮತ್ತು ಋಷಿಗಳ ಹತ್ತಿರ ಹೋದಾಗ ಅವರು ಯಾವ ರೀತಿಯಾಗಿದ್ದಾರೆ ಅನ್ನೋದು ನಾವು ವಿಚಾರವನ್ನು ಮಾಡಬಾರದು ಅಂತೇಳಿ ಕೃಷ್ಣ ಹೇಳ್ತಾನ, ಈ ಜಗತ್ತು ಗ್ಲಾನಿ ಆಗ್ಬೇಕಾದ್ರೆ ಮತ್ತೆ ನಾ ಮರಳಿ ಹುಟ್ಟಿ ಬರ್ತೇನೆ ಅಂತೇಳಿ. ಅದಕ್ಕಾಗಿ ಮರಳಿ ಮರಳಿ ಧರ್ಮ ಗ್ಲಾನಿ ಆದಾಗ, ಧರ್ಮ ಹಾನಿ ಆದಾಗ ಮತ್ತೆ ಕೃಷ್ಣ ಪರಮಾತ್ಮ ನಮ್ಮೆಲ್ಲರನ್ನು ಹುಟ್ಕೊಂಡು ಬರ್ತಾನೆ ಅನ್ಲಿಕ್ಕೆ ಇದೇ ನಿದರ್ಶನ. ದ್ವಾಪರ ಯುಗದೊಳಗೆ ಆದಂತ ಒಂದು ನಾವು ಕಥೆಗಳನ್ನಾಗಲಿ ಈ ಒಂದು ಕೃಷ್ಣನ ಏನು ರೂಪವನ್ನು ನಾವು ಇವತ್ತು ನೋಡ್ತೇವೆ ಅಂದ್ರೆ ಆ ಕೃಷ್ಣ ಪರಮಾತ್ಮ ಇವತ್ತಿಗೂ ಸಹಿತ ಕಲಿಯುಗದೊಳಗೆ ಇದ್ದಾನ ಅನ್ನೋದಕ್ಕಾಗಿ ಇದೊಂದು ನಿದರ್ಶನವನ್ನು ನಾವು ನೋಡ್ತೇವೆ. ಯಾಕಂದ್ರೆ ನಾವೆಲ್ಲ ದಿಂಡಿಯನ್ನು ನೋಡ್ಬೇಕಾದ್ರೆ ಆ ಜ್ಞಾನೇಶ್ವರ ಮಹಾರಾಜರ ದಿಂಡಿ ಅಂತೇಳಿ ಆಳಂದಿಯಿಂದ ಎಲ್ಲಿಗೆ ಪಂಢರಪುರಕ್ಕೆ ಹೋಗ್ತಾ ಇರ್ತದೆ ಆಷಾಢ ಮಾಸದೊಳಗೆ ಎಷ್ಟೋ ಲಕ್ಷ ಜನ, 50 20-30 ಲಕ್ಷ ಜನ ಹೋಗ್ಬೇಕಾದ್ರೆ ಆ ದಿಂಡಿಯನ್ನು ನೋಡ್ಬೇಕಾದ್ರೆ ನಮ್ಮ ಜೀವನ ಪಾವನ ಆಗ್ತದೆ. ಎಷ್ಟು ಜನ ಇರ್ತಾರ, ಯಾರು ಪ್ರಸಾದವನ್ನು ಕೊಡ್ತಾರ, ಯಾರು ದಿಂಡಿ ಒಳಗೆ 70-80 ವರ್ಷ ಆಗಿರ್ತದ, ಅವರೆಲ್ಲ ನೂರಾರು ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗಿ ಆ ಭಗವಂತನನ್ನ ಸೇರ್ತಾರ ಅಂತಂದ್ರೆ ಅದು ಭಗವಂತನ ಕೃಪಾಶೀರ್ವಾದ. ಇವತ್ತಿನವರೆಗೂ ಸಹಿತ ಕೃಷ್ಣ ಪರಮಾತ್ಮ ಈ ಒಂದು ಜಗತ್ತಿನೊಳಗೆ ಇದ್ದಾನೆ ಅನ್ಲಿಕ್ಕೆ ಈ ಎಲ್ಲ ಮಕ್ಕಳನ್ನು ನೋಡಿದ್ರೆ ಸಾಕು, ನಾವೆಲ್ಲರೂ ಆ ಕೃಷ್ಣನನ್ನು ನೋಡುವ ಒಂದು ಶಕ್ತಿಯನ್ನ ನಾವೆಲ್ಲ ಪಡಿತೇವೆ ಅಂತೇಳಿ. ಅದಕ್ಕಾಗಿ ಈ ಮಕ್ಕಳಲ್ಲಿ ಆ ಕೃಷ್ಣ ಪರಮಾತ್ಮ ಇರಲಿ. ನಮ್ಮೆಲ್ಲರಿಗೂ ಸಹಿತ ಕೃಷ್ಣನ ಜನ್ಮಾಷ್ಟಮಿ ಅಂದ್ರೆ ಅವ ಎಂಟನೇ ಮಗುವಾಗಿ ಹುಟ್ಟಿ ಬರ್ತಾನೆ. ಅವನ ಏನು 10 ಅವತಾರದೊಳಗೆ ಎಂಟನೇ ಅವತಾರವೂ ಸಹಿತ ಕೃಷ್ಣ ಪರಮಾತ್ಮನಾಗ್ಯಾನ. ಕಂಸ ಚಾಣೂರ ಮರ್ದನಂ ಅಂತೇಳಿ ಅವ ಕಂಸನನ್ನ 100 ತಪ್ಪುಗಳನ್ನು ಮಾಡಿದ ಮೇಲೆ ಅವನನ್ನು ಸಂಹಾರವನ್ನು ಮಾಡ್ತಾನ ಅಂತ ಹೇಳ್ತಾರೆ. ಅವನ ಒಂದು ಏನು ಜೀವನ ಚರಿತ್ರೆಯನ್ನು ನೋಡಿದಾಗ ನಾವೆಲ್ಲ ಜೀವನ ಪಾವನ ಆಗ್ತದೆ ಅಂತ ಹೇಳ್ತಾ, ಇನ್ನು ಮುಂದಿನ ಕಾರ್ಯಕ್ರಮಗಳು ಬಹಳ ಇರುವುದರಿಂದ ಆ ಕೃಷ್ಣನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಆಗಿದೆ. ಅದಕ್ಕಾಗಿ ಆ ಕೃಷ್ಣ ಪರಮಾತ್ಮ ನಮ್ಮೆಲ್ಲರಿಗೂ ಸಹಿತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡಲಿ. ಈ ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಎಲ್ಲರಿಗೂ ಸಹಿತ ಭಗವಂತ ಆಶೀರ್ವದಿಸಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನ ಆ ಕೃಷ್ಣನಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ.
ಶ್ರೀಕೃಷ್ಣ ಚರಿತ್ರೆಯನ್ನ ತಮಗೆಲ್ಲರಿಗೂ.